ಸೊ ವೀಕ್ಷಕರೇ, ಇವಾಗ ಸೆಣಬು ಡಯಾಂಚ ಹಾಕೋಂಥ ಟೈಮು ನೋಡಿ. ಇವಾಗ ಮಾರ್ಕೆಟಿಂದ ತಂದಿದ್ದೀವಿ RMCಯಿಂದ. ನೋಡಿ, ಇದು ಡಯಾಂಚ ನೋಡ್ಬೋದು, ಇದು ಸೆಣಬು, ಅಪ್ ಸೆಣಬು ಅಂತಿರಲ್ಲ ಅದು. ಸೊ ಇದು ಎರಡು ಸೇರಿ 25 kg ಒಂದು ಎಕರೆಗೆ. ಸೊ ಒಂದು ಎಕರೆಗೆ 25 kg. ನೀವು 10 ಎಕರೆ ಮಾಡಿದ್ರೆ ಅದ್ರ ಪ್ರಕಾರ ಎಷ್ಟು ಎಕರೆ ಆದ್ರೂ ಮಾಡಿ ಮಲ್ಟಿಪ್ಲೈ ಮಾಡ್ಕೊಳ್ಳಿ. ಎರಡು ಮಿಕ್ಸ್ ಮಾಡಿ ಹಾಕಬೇಕು. ಬನ್ನಿ ಸರ್, ಮಿಕ್ಸ್ ಮಾಡೋಣ ಇವಾಗ.
ಪಾಸ್ ಮಾಡಿ.
ಸೊ ವೀಕ್ಷಕರೇ, ಡಯಾಂಚ ಎಲ್ಲಿ ಸಿಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಡಯಾಂಚ ನೀವು ಹತ್ರದಲ್ಲಿ ಇರೋಂಥ ಕೃಷಿ ಇಲಾಖೆ ಕೇಳಿ ನೋಡಿ, ಇಲ್ಲ ಅಂದರೆ ಈ ಬೀಜದ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಮುಂಚೆನೇ ಆರ್ಡ್ರ್ ಮಾಡಿ ಇಟ್ಕೊಳ್ಳಿ, ಒಂದೊಂದು ಸತಿ ಸ್ಟಾಕ್ ಇರೋಲ್ಲ. ಚೆನ್ನಾಗಿರೋದು ನೋಡಿ ಚೆನ್ನಾಗಿರೋದು ಕೊಡಿ, ಹಳೇದು ಕೊಟ್ಬಿಡ್ತಾರೆ, ಒಂದೊಂದು ಸತಿ ಬೆಳೆಯಲ್ಲ ಕರೆಕ್ಟಾಗಿ. ಸೊ ಚೆನ್ನಾಗಿರೋದು ನೋಡಿ ತಗೊಳ್ಳಿ ದಯವಿಟ್ಟು. ಮುಂಚೆನೇ ಒಂದು 10 ದಿನ ಮುಂಚೆ, 15 ದಿನ ಮುಂಚೆನೇ ನೀವು ರೆಡಿ ಮಾಡಿ ಹುಡುಕಿ ಇಟ್ಕೊಂಡಿರಿ. ಸೊ ನಮ್ಮ ಹತ್ರ ಅಂತೂ ಸಿಗೋಲ್ಲ, ದಯವಿಟ್ಟು ನಮಗೆ ಫೋನ್ ಮಾಡೋಕ್ಕೆ ಹೋಗಬೇಡಿ, ನಮ್ಮ ಹತ್ರ ಡಯಂಚ ಬೀಜಗಳು ಇಲ್ಲ. ಸೊ ನೋಡಿ ವೀಕ್ಷಕರೇ, ಇವಾಗ 1 ಎಕರೆಗೆ 25 kg ಹಾಕ್ತಾಯಿದ್ದೀವಿ.
ನಾನು
ಸೊ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಇವಾಗ. ಸುಮ್ಮನೆ ಒಂದು ಅಂದಾಜು ಇವಾಗ ಅರ್ಧ ಮಾಡ್ಕೊಂಬಿಟ್ಟು ಆ ಕಡೆ ಆ ಕಡೆ ಅರ್ಧ ಎಕರೆ ಅರ್ಧ ಎಕರೆ ಸುಮ್ಮನೆ ಒಂದೇ ಒಂದು ಅಂದಾಜಲ್ಲಿ ಮಾಡ್ಕೊಳೋದು. ಸಾಕ್ಬಿಡಿ, ಜಾಸ್ತಿ ವೆಯ್ಟ್ ಅದು ಎತ್ಕೊಂಡು ಹೋಗ್ತಾರೆ.
ಆಗಲ್ಲ ಆಗಲ್ಲ.
ಸೊ ಇದೆಲ್ಲ ನೋಡಿದ್ದೀರಲ್ಲ, ಅವತ್ತು ರೋಟೋವೇಟ್ರ್ ಮಾಡಿದ್ದು. ಇವಾಗೆಲ್ಲ ಎಲ್ಲ ಒಣಗಿ ಇವಾಗ ನಮಗೆ ಮಳೆ ಮೇಲೆ ಡಿಪೆಂಡು. ಕಂಟಿನ್ಯೂಸ್ ಮಳೆ ಇದ್ದಾಗ ಅದ ಆಗಬೇಕು, ಟ್ಯಾಕ್ಟ್ರ್ ಅವರು ಗೊತ್ತಿರುತ್ತೆ. ಸೊ ಟ್ಯಾಕ್ಟ್ರ್ ಅವರು ನೋಡಿಕೊಂಡು ಇವಾಗ ನಾವು ಪಪ್ಪಾಯ ಇದ್ದು ಹೊಡೆದು ನೋಡಿ, ಎಲ್ಲ ಫುಲ್ಲು ಕ್ಲಿಯರ್ ಆಗಿದೆ ನೋಡ್ಬೋದು. ಸೊ ಅವತ್ತಿಗೂ ಇವತ್ತು ನೋಡಿ ಹೇಗಾಗಿದೆ ಅಂತ. ಸೊ ಇವಾಗ ನೋಡಿ ಯಜಮಾನ್ರೆ ಹಾಕ್ತಾ ಇದ್ದಾರೆ. ಸೊ ವೀಕ್ಷಕರೇ, ಇದೇ ಥರ ಫುಲ್ಲು 1 ಎಕರೆ ಫುಲ್ಲು ಹಾಕ್ತಾರೆ. ಸೊ ನೀಟಾಗಿ ಎಲ್ಲ ಕಡೆ ಕವರ್ ಆಗೋ ಥರ ಹಾಕಿ ಅದ್ರ ಮೇಲ್ಗಡೆ ರೋಟೋವೇಟ್ ಹೊಡಿಬೇಕು. ಸೊ ಅದನ್ನು ತೋರಿಸ್ತೀನಿ ನಿಮಗೆ, ಹಾಗೆ ಕಂಟಿನ್ಯೂ ಮಾಡೋಣ.
ಫಸ್ಟ್ ಅರ್ತ್ ಕಡೆಯಿಂದ ಇನ್ನೇನು ಕೆಲಸ ಗೊತ್ತಾಗೋಯ್ತಲ್ಲ ಇನ್ನೇನು. ಹಾಂ ಸಾಕು ಸಾಕು ಇದೊಂದೇ.
ನನಗೆ ಗೊತ್ತಿಲ್ಲ ಅಂತ ನೀವೇ ಯಾವಾಗ ಅನ್ಕೊಂಡ್ರಿ?
ಇನ್ನೇನು ಫಸ್ಟ್ ಇಲ್ಲ, ನಿಜವಾಗ್ಲೂ ಯಾರು ಹೊಸಬ್ರು ಆಗ್ತಾರಂಗೆ ಕಾಣ್ತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ.
ಫಸ್ಟ್ ಕ್ಲಾಸಾಗಿ ಹಾಕೋಣ.
ಸಣ್ಣ ಸುಂದರರಾಜನಂಗೆ ಸೇಮು.
ಹೇಳ್ಬಿಟ್ಟು ಹಾಕ್ಬೇಕು, ತೋರಿಸ್ಬಿಟ್ಟದೆ. ಹಾಂ, ತೋರಿಸ್ಬಿಟ್ಟದೆ.
ನೋಡಿ ವೀಕ್ಷಕರೇ, ನಾವು ಅಲ್ಪ ಸ್ವಲ್ಪ ಕಲ್ತಿದ್ದೀವಿ. ಯೋಗೇಶ್ ಅವ್ರು ರೇಗಿಸ್ತಾ ಇದ್ದಾರೆ, ಸಿಟಿ ಅವ್ರು ಏನೂ ಮಾಡೋಕ್ಕೆ ಬರಲ್ಲ ಅಂತ. ನಾನೇ ಇವತ್ತೆಲ್ಲರೂ ಹೇಳ್ಕೊಡ್ತಾ ಇದ್ದೀನಿ, ಅಂದರೂ ರೇಗಿಸ್ತಾ ಇದ್ದಾರೆ ನೋಡಿ.
ಇಲ್ಲ, ತುಂಬ ಚೆನ್ನಾಗಿದೆ, ಸಗದಾಗಿ ಹಾಕ್ತಾಯಿದ್ರ ಬಿಡಿ.
ಹಾಂ,
ಓ ಸೂಪರ್, ಹೊಸಬ್ರು ಅಂತ ಗೊತ್ತೇ ಆಗಲ್ಲ. ಹ್ಞೂ ಸಾಕು.
ಸೊ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇವಾಗ ನಾವು ಸೆಣಬು ಡಯಾಂಚ ಎಲ್ಲ ಎರ್ಚಾಯಿತು. ಎರ್ಚಾದ್ಮೇಲೆ ರೋಟಾವೇಟರ್, 5 ನೇಗ್ಲು ಬೇಡ, ಬಲರಾಮ್ ನೇಗ್ಲು ಬೇಡ, ಬೇರೆ ಏನು ಬೇಡ, ಮಾಮೂಲಿ ರೋಟಾವೇಟರು. ಸ್ವಲ್ಪ ಮೇಲ್ಗಡೆ ಮಣ್ಣು ತಿರ್ವಾಕೊಂಡು ಹೋದರೆ ಸಾಕು. ಯಾಕಂದರೆ ಎರ್ಚಾದ್ಮೇಲೆ ಹಂಗೆ ಬಿಟ್ಬಿಡ್ತಾರೆ ಎಷ್ಟೊಂದು ಜನ, ಅದು ಹುಟ್ಟಲ್ಲ. ಸೊ ಒಂದು ಸ್ವಲ್ಪ ಒಂದು ಸತಿ ಒಂದು ರೌಂಡು ಬೇಸಿಕ್ ಲೈಟಾಗಿ ಸೆಕೆಂಡ್ ಗೇರಲ್ಲಿ ಫಾಸ್ಟಾಗಿ ಹೋಗ್ತಾರೆ. ಸೊ ಹೆಚ್ಚು ಕಮ್ಮಿ 1-1.25 ಅವರಲ್ಲಿ 1 ಎಕರೆ ಹೊಡಿತಾರೆ ಹೆಚ್ಚು ಕಮ್ಮಿ. ಸೊ ಅಷ್ಟು ಹೊಡೆದ್ರೆ ಸಾಕು. ನೋಡಿ ಹದವಾಗಿದೆ. ಸೊ ಸ್ವಲ್ಪ ತೇವಾಂಶ ಇರಬೇಕು, ಮಳೆ ಬಂದು ಅವ್ರಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. 50% ಮಾಯ್ಶ್ಚರ್ ಅಂದ್ರೂ ನೋಡಿ ಹಿಂಗೆ ಹಿಡಿದ್ರೆ ಮಣ್ಣು ಹಿಂಗೆ ಇಟ್ಕೊಬೇಕು. ನೋಡಿ ಇಷ್ಟು ಇರಬೇಕು. ಇಷ್ಟಿದೆ ಅಂದರೆ ನಿಮಗೆ ಮಾಯ್ಶ್ಚರ್ ಇದೆ ಅಂತ. ಸೊ ರೋಟೋವೇಟ್ರ್ ಹೊಡೆದಾಗ ನೀಟಾಗಿ ಬೀಜಗಳೆಲ್ಲ ಒಳಗಡೆ ಹೋದಾಗ ಮಳೆ ಬಂದ ತಕ್ಷಣ ಈ ತೇವಾಂಶ ಇರೋದ್ರಿಂದ 7 ದಿನಕ್ಕೆ ಮೊಳಕೆ ಹುಟ್ಟುತ್ತೆ. ನಮಸ್ಕಾರ ಸರ್, ಸತೀಶ್ ಅವರೇ ನಮಸ್ತೆ.
ನಮಸ್ಕಾರ ಸರ್.
ಸೊ ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಏನಾದ್ರು ಟಿಪ್ಸ್ ಇದೆಯಾ ನಮ್ಮ ರೈತರಿಗೆ ಹೇಳೋಂಥದ್ದು?
ಸರ್, ಯಾರು ಬಾಳೆ ಹಾಕಂತ ಬೆಳೆಗಾರರು ಎಲ್ರಿಗೂ ನಾನು ಹೇಳೋದೊಂದೇ, ಫಸ್ಟು ಮಲ್ಚಿಂಗ್ ಮಾಡಿ, ಸೆಣಬು ಗೊಡ್ಮಂಜಿ ನವಧಾನ್ಯಗಳೆಲ್ಲ ಹಾಕಿ ಮಲ್ಚಿಂಗ್ ಮಾಡಿ 1.5 ತಿಂಗಳಿಗೆ ಅದನ್ನ ಮತ್ತೆ ವಾಪಸ್ ಅಲ್ಲಿಗೆ ಮಣ್ಣಿಗೆ ಸೇರಿಸಿ ಆಮೇಲಿಂದ ಡಯಾಂಚ ಹಾಕಿದ್ದೀರ.
ಹ್ಞೂ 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 ಇವಾಗ ನಾವು ಸೆಣಬು ಮತ್ತು ಡೈಂಚ ಹಾಕಿದ್ದೀವಿ. ಈ ಸ್ಟೇಜಲ್ಲಿ ಏನಾದ್ರು ಇದೆಯಾ ಟಿಪ್ಸ್ ಹೇಳೋಂಥದ್ದು?
ಈಗ ಸದ್ಯಕ್ಕೆ ಸರ್ ಈಗ ಒಳ್ಳೆ ಹದವಾಗಿದೆ.
ಹ್ಞೂ
ಮಣ್ಣು ತೇವಾಂಶ ಇರೋ ಟೈಮಲ್ಲಿ ನೀವು ಬೀಜ ಬಿತ್ತಬೇಕು, ತೇವಾಂಶ ಕಾಪಾಡ್ಕೋಬೇಕು ನೀವು.
ಅದೇ.
ಮಳೆ ಬರ್ತದೆ ಅಂತ ಮಳೆ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಬೋರ್ವೆಲ್ ನೀರನ್ನಾದರೂ ಡ್ರಿಪ್ಪಲ್ಲಾಗಲಿ ಸ್ಪ್ರಿಂಕ್ಲರ್ಲಾಗಲಿ ನೀರು ಕೊಡ್ಬೇಕು ಅದಕ್ಕೆ.
ಸ್ಪ್ರಿಂಕ್ಲರು
ಹೌದು.
45 ದಿನಕ್ಕೆ ಫಸ್ಟ್ ಕ್ಲಾಸು ಗಿಡ ಬರುತ್ತೆ. ಆಗ ಮಲ್ಚ್ ಮಾಡ್ಕೊಂಡ್ರೆ ನಿಮಗೆ ಸುಮಾರು ತಿಪ್ಪೆ ಗೊಬ್ಬರ ಹೊಡ್ಸೋರೆ ಖರ್ಚಾಗುತ್ತೆ, ಒಂದು 50,000 ಖರ್ಚಾಗುತ್ತೆ ಒಂದು ಎಕರೆಗೆ.
ಹ್ಞೂ, ಹೌದೌದು
ಹಾಗಾಗಿ ಇಲ್ಲಿ ಮಾಡ್ಕೊಂಡ್ರೆ ನಮ್ಮ ಹತ್ರ ಇರೋದು ಕಡಿಮೆ ಖರ್ಚಲ್ಲಿ ಮಾಡ್ಕೋಬೋದು.
ಹೌದು.
ಹಾಗೆ ನೀಟಾಗಿ ಮಾಡ್ಕೊಳ್ಳಿ ಎಲ್ಲ ರೈತರು.
ಸೊ ನಾನು ಹೇಳ್ದಂಗೆ 25 kg ಹಾಕಿದ್ರೆ ಹೆಚ್ಚು ಕಮ್ಮಿ 30 ಟನ್ ಗೊಬ್ಬರ ಸೇರಿಸ್ದಂಗೆ ಆಗುತ್ತೆ. ಸೊ ಮೇನ್ ಇಷ್ಟೇ, ನಾವು ಫಸ್ಟ್ ಡೇ ನಾವು ಮಳೆ ಬಂದಾದಮೇಲೆ ನಾವು ಒಂದು ಸತಿ ರೋಟೋವೇಟ್ ಹೊಡೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರಿ. ತಿರ್ಗಾ ಒಂದು 4-5 ದಿನ ಬಿಡಿ, ಹೆಚ್ಚು ಕಮ್ಮಿ ನಾವು ಪಕ್ಕ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವಾಗ ನಾವು ಹೆಚ್ಚು ಕಮ್ಮಿ 10 ದಿನವೇ ಆಗೋಯ್ತು, ಯಾಕಂದರೆ ನಮಗೆ ಮಳೆ ಬಂದಿದ್ದರಿಂದ ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿ ಗೊಬ್ಬರ ಹೊಡೆಸ್ಕೊಂಡಿದ್ದೀವಿ. ಗೊಬ್ಬರ ಹಾಕಿದ ತಕ್ಷಣ ನೀವು ಇದನ್ನು ಮಾಡಿಸ್ಕೊಂಬಿಟ್ರೆ ನೆಕ್ಸ್ಟ್ ಸ್ಟೆಪ್ಪು ನಾನು ಹೋಗೋ ತನಕ ಕರೆಕ್ಟಾಗಿ ಹೇಳ್ತೀನಿ.
ಎರಡು ಒಂದೇ ಟೈಮಿಗೆ ರೆಡಿ ಆಯ್ತು. ಎರಡು ಒಂದೇ ಟೈಮಿಗೆ ರೆಡಿ ಆಯ್ತದೆ.
ಎರಡು ಒಂದೇ ಸತಿಗೆ 45 ದಿನದಲ್ಲಿ ಸೆಣಬು ಇಷ್ಟು ಹತ್ರ ಬೆಳೆದಿರುತ್ತೆ. ಸೊ ಗೊಬ್ಬರನೂ ರೆಡಿಯಾಗಿರುತ್ತೆ. ಸೊ ಹಾಗಾಗಿ ಗೊಬ್ಬರ ಹಾಕಿದ ದಿನಾನೇ ಎರಚ್ಬಿಟ್ಟು ನೀವು ರೆಡಿ ಮಾಡ್ಕೊಂಬಿಡಿ. ಇಷ್ಟು ಮಾಡಿದ್ರೆ ಸಾಕು. ನೋಡ್ಬೋದು, ಇದು ಬೇಸಿಕ್ ರೋಟೋವೇಟರು. ಸೊ ಏನು ಮೇಲ್ಗಡೆನೇ ನೀಟಾಗಿ ಟರ್ನ್ ಮಾಡ್ಕೊಂಡು ಹೋಗುತ್ತೆ. ಕ್ಲೋಸಪ್ಪಲ್ಲಿ ಒಂದು ಸತಿ ತೋರಿಸ್ಬಿಡ್ತೀನಿ ನೋಡಿ. ಸೊ ಅವರು ಸುತ್ತಾಕೊಂಡು ಸುತ್ತಾಕೊಂಡು ರೌಂಡ್ ರೌಂಡ್ ಹೊಡಿತಾರೆ. ಸೊ ಒಟ್ಟಿನಲ್ಲಿ ಒಂದು ಎಕರೆ ಫುಲ್ಲು ಹೊಡೆದಾದ್ಮೇಲೆ ರೆಡಿಯಾಗಿರುತ್ತೆ.
ನಮಗೆ ಮುನ್ನ ಬಂದರು ನಾವು ಬಂದು ಈಗ.
ನೀಟಾಗಿ ಯಾವ್ದಾದ್ರು ಒಂದು ಮಳೆ ಬಂದುಬಿಟ್ರೆ ಸೂಪರಾಗಿ ಬೆಳೆಯುತ್ತೆ. ಸ್ಟೆಪ್ ಬೈ ಸ್ಟೆಪ್ಪು ನೆಕ್ಸ್ಟು ಒಂದು ವಾರ ಇಲ್ಲ 10 ದಿನದ್ದು ನಾನು ತೋರಿಸ್ತೀನಿ ನಿಮಗೆ. Thank you.